ಚಟುವಟಿಕೆ ಅದು. ಇವತ್ತಿನ ವಿಷಯ ಏನದಪ್ಪ ಅಂದ್ರೆ ಅರ್ಥ ಗ್ರಹಿಕೆ ಮತ್ತು ಚಿತ್ರಕಲೆ. ಅರ್ಥ ಗ್ರಹಿಕೆ ಮಾಡ್ಕೋಬೇಕು ಮತ್ತ ಚಿತ್ರಕಲೆ. ನಿಮ್ಗೆ ಅಲ್ಲಿ ಇಷ್ಟವಾದಂತ ಚಿತ್ರಗಳನ್ನ ಇಳಿಸ್ಬೇಕು. ನಾ ಸುಮ್ಮ ಉದಾಹರಣೆಗೆ ಒಂದು ಕತೆ ಹೇಳ್ತೀನಿ. ಹಿಂಗೆ ಒಂದ್ ಊರಲ್ಲಿ ಒಬ್ಬ ರೈತ ಇದ್ದ. ಒಂದೂರಲ್ಲಿ ಒಬ್ಬ ರೈತ ಇದ್ದ. ಅವನಿಗೆ ಎರಡು ಮಕ್ಕಳಿದ್ವು. ಅವನಿಗೆ ಅಷ್ಟು ಇಷ್ಟು ಅಂತ ಒಂದ್ 4 ಎಕರೆ ಹೊಲ ಇತ್ತು. ಆ ಹೊಲದೊಳಗ ದೊಡ್ಡದು ಬೇವಿನ ಮರ ಬೆಳೆದಿತ್ತು. ಆ ಬೇವಿನ ಮರದ ಕೆಳಗ ದೊಡ್ಡ ಬೇವಿನ ಮರ ಬೆಳೆದಿದೆ. ಹಿಂಗ ಬೇವಿನ ಮರ ಬೆಳೆದಿತ್ತು. ಅದ್ರ ಪಕ್ಕಕ್ಕೆ ಏನಿತ್ತಪ್ಪ ಅಂದ್ರೆ ದೊಡ್ಡದಾದ ಒಂದು ಕಲ್ಲು, ಗುಂಡನೆಯ ಕಲ್ಲಿತ್ತು. ಆ ಮರದಲ್ಲಿ, ಬೇವಿನ ಮರದಲ್ಲಿ ಪಕ್ಷಿಗಳು ವಾಸವಾಗಿದ್ವು. ಆ ಹಕ್ಕಿಗಳು ಏನ್ ಮಾಡ್ತಿದ್ವು? ಇಕ್ಕಿ ಇಡ್ತಿದ್ವು. ಇಕ್ಕಿ ಅಂದ್ರೆ ಏನ? ಇಕ್ಕಿ ಅಂದ್ರೆ ಏನ? ಹಕ್ಕಿಗಳ ಮಲ. ಆ ಹಕ್ಕಿಗಳ ಮಲ ಈ ಕಲ್ಲಿನ ಮೇಲೆ ಬಿದ್ದು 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 ಆ ಕಲ್ಲು ಏನಾಯ್ತು? ಬೆಳ್ಳಗಾಗಿ ಕಾಣ್ತಾ ಇತ್ತು. ಹೌದಾ? ಅದಕ್ಕ ಜನ ಎಲ್ಲ ಏನ್ ತಿಳ್ಕೊಂಡ್ಬಿಟ್ರಪ್ಪ ಅಂದ್ರೆ ಈ ಬೇವಿನ ಮರ ಅಮ್ಮನ ಮರ ಅದ, ಈ ಕಲ್ಲು ಅಮ್ಮನ ಕಲ್ಲು ಅಂತ ಭಯ ಭಕ್ತಿಯಿಂದ ಎಲ್ಲರೂ ಈ ಮರ ಮತ್ತು ಕಲ್ಲಿಗೆ ಪೂಜಿಸ್ತಿದ್ರು. ಈ ಕಲ್ಲು ಮತ್ತು ಮರನ ಯಾರು ದೂರ ಮಾಡ್ತಿರ್ಲಿಲ್ಲ. ದೇವ್ರ ಮರ, ಅಮ್ಮನ ಮರ, ಅಮ್ಮನ ಕಲ್ಲು ಅಂತ ಪೂಜಿಸ್ತಿದ್ರು. ಹಿಂಗೆ ಒಂದಿನ ಏನಾಗ್ತು, ಆ ಬೇವಿನ ಮರ ಮತ್ತು ಆ ಅಮ್ಮನ ಕಲ್ಲು ಅಮ್ಮನ ಮರಕ್ಕ ಜಂಬ ಬಂದ್ಬಿಡ್ತು. ಜಂಬ ಅಂದ್ರೆ ಏನ? ಗರ್ವ. ಒಣ ಗರ್ವ ಬಂದ್ ಏನಾಯ್ತು? ಜಗಳ ಸ್ಟಾರ್ಟ್ ಆಯ್ತು ಅವ್ರಿಬ್ರ ನಡುವೆ. ಅಮ್ಮನ ಮರ ಮತ್ತು ಅಮ್ಮನ ಕಲ್ಲಿನ ಮಧ್ಯೆ ಏನಾಯ್ತು? ಜಗಳ ಪ್ರಾರಂಭ ಆಯ್ತು. ಆ ಜಗಳ ಅಂದ್ರೆ ಏನ? ಜಗಳ ಅಂದ್ರೆ ಕಲಹ. ಕಲಹ ಅಂದ್ರೆ ಜಗಳ. ಕಲಹ ಅಂದ್ರೆ ಜಗಳ. ಸ್ಟಾರ್ಟ್ ಆಯ್ತು. ಅವ ಎದಕ್ ಜಗಳ? ನಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ, ಅಮ್ಮನ ಮರ ನಾನ್ ಶ್ರೇಷ್ಠ ಅಂತಿತ್ತು, ಅಮ್ಮನ ಕಲ್ಲು ನಾನ್ ಶ್ರೇಷ್ಠ ಅಂತಿತ್ತು. ಎರಡಕ್ಕೂ ಜಂಬ ಬಂದು ಒಂದಕ್ಕೊಂದು ಜಗಳ ಮಾಡಿ ಏನಾಯ್ತು? ದೂರ ಆಗ್ಬಿಟ್ಟು. ಕಲ್ಲು ಏನ್ ಮಾಡ್ತು? ಅಮ್ಮನ ಮರ ಬಿಟ್ಟು ದೂರ ಹೋಗ್ಬಿಡ್ತು. ಒಂದಿನ ರೈತ ತನ್ನ ಎರಡು ಮಕ್ಕಳನ್ನ ಕರ್ಕೊಂಡು ಹೊಲ ಹೆಂಗದಪ್ಪ ಅಂತ ನೋಡಕ್ ಬಂದಿದ್ರು. ಬಂದ್ ನೋಡ್ತಾರ, ಆಶ್ಚರ್ಯ ಏನಾಗಿತ್ತಪ್ಪ ಅಂದ್ರೆ ಅಲ್ಲಿ ಬೇವಿನ ಮರದ ಕೆಳಗ ಅಮ್ಮನ ಕಲ್ಲು ಇದ್ದಿರಲ್ಲ. ಅದೇನಾಗಿತ್ತ? ಅಮ್ಮನ ಮರ ಬಿಟ್ಟು ದೂರ ಹೋಗ್ಬಿಟ್ಟಿತ್ತು. ಅವಾಗ ರೈತ ಏನ್ ಹೇಳ್ತಾನ, ಈ ಅಮ್ಮನ ಮರ ಮತ್ತು ಅಮ್ಮನ ಕಲ್ಲು ಜೋಡಿದು ಈಗ ದೂರ ದೂರ ಆಗ್ಯಾವ, ನಮಗ್ ಬಿತ್ತಕ್ಕೆಲ್ಲ ಅನುಕೂಲ ಆಗ್ತಾ ಇಲ್ಲ, ನಾವೇನ್ ಮಾಡೋಣ ಈಗ? ಮರ ಕಡಿಯೋರ್ನ ಕರ್ಕೊಂಡ್ ಬಂದು ಈ ಮರನ ಕಡಿಸಿಬಿಡು, ನಮಗ ನೇಗಿಲೋದು ಮಾಡ್ಕೋಕ್ ಅನುಕೂಲ ಆಗ್ತದ. ನೇಗಿಲಂದ್ರ ಭೂಮಿ.
ಉಳುವ ನೇಗಿಲಂದ್ರೇನು? ಆಮೇಲೆ ಕಲ್ಲು ಹೊಡೆಯೋರ್ನ ಕರೆದು ಕಲ್ಲನ್ನ ಒಡಿಸಿ ಬಿಡು, ಆ ಜಾಗದಾಗೆಲ್ಲ ಬಿತ್ತಿ ಬೆಳೆಯೋಕೆ ಅನುಕೂಲ ಆಗ್ತೈತಿ ನಮಗ ಅಂತ ಹೇಳ್ತಾರೆ. ಮಕ್ಳೆಲ್ಲ ಸರಿಯಪ್ಪ ಅಂತೇಳಿ ಹೋಗ್ಬಿಡ್ತಾರೆ. ಆಮೇಲೆ ಏನಾಗ್ತದ, ಅವರಿಬ್ರಿಗೆ ತಮ್ಮ ತಮ್ಮದು ತಮ್ಮ ತಪ್ಪೇನಾಗ್ತದ ಅರಿವಾಗ್ಬಿಡ್ತದ. ನಾವಿಬ್ರು ಸೇರಿ ದೂರ ಆದಿವಿ ಅಂದ್ರೆ ಜನ ನಮ್ಮನ್ನ ಉಳಿಸಲ್ಲ, ನಾವಿಬ್ರು ಒಗ್ಗಟ್ಟಾಗಿದ್ದೀವಿ ಅಂದ್ರೆ ಜನ ಯಾರು ನಮ್ಮ ತಂಟೆಗೆ ಬರಂಗಿಲ್ಲ ಅಂತ ತಪ್ಪಿನ ಅರಿವಾಗ್ಬಿಡ್ತದೆ ಬೇವಿನ ಮರಕ್ಕೆ. ಇಲ್ಲಾಂದ್ರೆ ನನ್ನ ಕಡಿಸಿ ಬಿಡ್ತಾರ, ಕಲ್ಲನ್ನ ಒಡಿಸಿ ಬಿಡ್ತಾರ, ಬೇಡ ಬೇಡ, ನಾವು ದೂರ ಆಗಿರೋದು ಬೇಡ, ಒಗ್ಗಟ್ಟಾಗಿರ್ಬೇಕು ನಾವು ಅಂತ ಬೇವಿನ ಮರಕ್ಕ ಮತ್ತು ಕಲ್ಲಿ ಗುಂಡನೆ ಕಲ್ಲಿಗೆ ಅವ್ರ ತಪ್ಪನ್ನ ಗೊತ್ತಾಗ್ಬಿಡ್ತದೆ. ಅದಕ್ಕೆ ಬೇವಿನ ಮರ ಅಮ್ಮನ ಮರ ಏನ್ ಹೇಳ್ತದ? ಏ ಅಮ್ಮನ ಕಲ್ಲು, ಬೇಗ ಬಂದ್ಬಿಡು ನನ್ನ ಹತ್ರ, ನಾವಿಬ್ರು ಒಂದ್ ಕಡೆ ಇದ್ರೆ ಯಾರು ನಮ್ ತಂಟೆಗೆ ಬರೋದಿಲ್ಲ ಅಂತ ಹೇಳ. ಆವಾಗ ಗುಂಡನೆ ಕಲ್ಲು ನಾನ್ ಬರ್ಲಾ ಅಂತ ಕೇಳ್ತದೆ. ಏ ಬಂದ್ಬಿಡು ಬೇಗ ಅಂತ ಹೇಳೋಣ. ಗುಂಡನೆ ಕಲ್ಲು ಬಂದು ಮತ್ತ ಯಾವಾಗಲೂ ಎಲ್ಲಿತ್ತು ಆ ಜಾಗದಲ್ಲೇ ಬಂದ್ ಕೂತ್ ಬಿಡ್ತದೆ. ಯಾವ್ದು? ಅಮ್ಮನ ಕಲ್ಲು. ಅವಾಗ ಇಬ್ರು ನಾವಿಬ್ರು ಒಟ್ಟಾಗಿದ್ರೆ ಸುಖವಾಗಿ ಬದುಕ್ಬೋದು, ನಾವಿಬ್ರು ದೂರ ಆದ್ರೆ ಜನ ನಮ್ಮನ್ನ ಬೇರೆ ಬೇರೆ ಮಾಡ್ತಾರ ಅಂತ ಹೇಳಿ ಒಗ್ಗಟ್ಟಿರಕ ಪ್ರಾರಂಭಿಸಿದ್ರು. ನಮ್ಗೇನ್ ಗೊತ್ತೈತಪ್ಪ ಈ ಪಾಠದಿಂದ, ಈ ಕಥೆಲಿಂದಪ್ಪ ಅಂದ್ರೆ,
ಒಗ್ಗಟ್ಟಿನಲ್ಲಿ
ಒಗ್ಗಟ್ಟಿನಲ್ಲಿ ನಾವು ಒಗ್ಗಟ್ಟಾಗಿರ್ಬೇಕು, ಯಾರು ನಮ್ ತಂಟೆಗೆ ಬರಂಗಿಲ್ಲ. ನಮ್ಮಲ್ಲಿ ಒಗ್ಗಟ್ಟು ಇರ್ಲಿಲ್ಲ ಅಂದ್ರೆ ಎಲ್ಲರೂ ನಮ್ಮೆಲ್ಲ ಆಕ್ರಮಣ ಮಾಡ್ತಾರ. ನಾವು ಇಷ್ಟು ಮಂದಿ ಒಗ್ಗಟ್ಟಿವಿ ಅಂದ್ರೆ ನಮ್ ಜೊತೆಗೆ ಜಗಳ ಮಾಡ್ಬೇಕಾದ್ರೆ ಅಂಜುತ್ತಾರೆ, ಅವ್ರು ಬಾಳ ಜನರಪ್ಪ, ಅವ್ರ ಬಲ್ಲಿ ಶಕ್ತಿ ಬಾಳ ಅದ, ಎಲ್ಲರೂ ಒಗ್ಗಟ್ಟಾದ ಅವ್ರ ಬಲ್ಲಿ ಅಂತ. ಅದೇ ನಾವು ಬೇರೆ ಬೇರೆ ಆಗಿದ್ದೀವಿ ಅಂದ್ರೆ ಎಲ್ಲರೂ ನಮ್ಮಲ್ಲಿ ಬಂದು ಜಗಳ ಮಾಡ್ತಾರೆ. ಗೊತ್ತಾಯ್ತಾ? ಅದಕ್ಕೆ ನಾವ್ ಯಾವಾಗ್ಲೂ ಹೆಂಗಿರ್ಬೇಕು? ಒಗ್ಗಟ್ಟಾಗಿರ್ಬೇಕು, ಒಂದಾಗಿರ್ಬೇಕು, ನಾವೆಲ್ಲರೂ ಒಂದೇ ಎಂಬ ಭಾವನೆ ನಮ್ಮಲ್ಲಿ ಬೆಳಿಬೇಕು. ಗೊತ್ತಾಯ್ತಾ? ಈಗ ನೀವು ಕಂಟಕ ಅಂದ್ರೆ ಏನ? ಕೇಡು ಅಥವಾ ಇಕ್ಕೆ ಅಂದ್ರೆ? ಜಗಳ ಅಂದ್ರೆ? ಜಂಬ ಅಂದ್ರೆ? ನೇಗಿಲ್ ಅಂದ್ರೆ? ರೈತ. ರೈತ ಅಂದ್ರೆ ಬೇಸಾಯ. ಈಗ ನೀವೇನ್ ಮಾಡ್ಬೇಕು? ಈ ಪದಗಳನ್ನ ಸ್ವಂತ ವಾಕ್ಯದಾಗ ಮಾಡಿ ತೋರಿಸ್ಬೇಕು ನಾನು. ಓಕೆನಾ? ಸ್ವಂತ ವಾಕ್ಯದ. ಈಗ ನಾ ಒಂದು ಉದಾಹರಣೆ ಮಾಡಿ ತೋರಿಸ್ಲಾ? ರೈತ, ನನ್ನ ತಂದೆ ಪ್ರಸಿದ್ಧ ರೈತನಾಗಿದ್ದಾನೆ. ಅದರಿಂದ ನೀವು ಬೇರೆ ಬೇರೆ ಮಾಡ್ಬೇಕು ಕಂಟಕ. ಆಮೇಲೆ ಇಕ್ಕೆ, ಜಗಳ, ಜಂಬ, ನೇಗಿಲು. ಹೊಲವನ್ನು ಉಳಲು ನೇಗಿಲು ಮುಖ್ಯವಾಗಿ ಬೇಕು. ಈ ಪದನ ಬಳಸ್ಕೊಂಡು ಸ್ವಂತ ವಾಕ್ಯದ ಮಾಡ್ಬೇಕು. ಈ ಪದ ಬಳಸ್ಕೋಬೇಕು. ಆಯ್ತಾ? ಗೊತ್ತಾಯ್ತಾ? ಮಾಡಿ.